ನಮಸ್ಕಾರ ವೀಕ್ಷಕರೇ, ವೇಣೂರು ಪೆರ್ಮುಡ ಮೂವತ್ತ ಎರಡನೇ ವರ್ಷದ ಸೂರ್ಯಚಂದ್ರ ಜೋಡುಕರೆ ಕಂಬಳದಲ್ಲಿ ಆ ಕರೆಯಲ್ಲಿ ನಾವಿರುವಂಥದ್ದು. ಮಾರ್ಚ್ ಮೂವತ್ತನೇ ತಾರೀಕಿಗೆ ಈ ಕಂಬಳ ಕಾರ್ಯಕ್ರಮ ನಡಲಿಕ್ಕೆ ಇರುವಂಥದ್ದು. ಈಗಾಗಲೇ ಸಿದ್ಧತೆ ಕೂಡ ನಡೀತಾ ಇದೆ. ವಿಶೇಷ ಅಂತಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರ್ಬೋದು, ಸಚಿವರುಗಳು, ವಿಶೇಷವಾಗಿ ಚಲನಚಿತ್ರ ನಟ ನಟಿಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇನ್ನು ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಕಂಬಳ ಸಮಿತಿ ಅಧ್ಯಕ್ಷರಾಗಿರುವಂಥ ನಿತೀಶ್ ಎಚ್ ಕೋಟ್ಯಾನ್ ಅವರಿದ್ದಾರೆ. ಸರ್, ಎಷ್ಟು ಖುಷಿ ಆಗ್ತಾ ಇದೆ ಮೂವತ್ತ ಎರಡನೇ ವರ್ಷದ ಒಂದು ಕಂಬಳ ಕಾರ್ಯಕ್ರಮ, ಇದರ ಬಗ್ಗೆ ಹೇಳೋದಾದ್ರೆ?
ನಮಗೆ ತುಂಬ ಸಂತೋಷ ಆಗ್ತಿದೆ. ತೀರಾ ಹಳ್ಳಿ ಪ್ರದೇಶ ಆದರೂ ಕೂಡ ಸುದೀರ್ಘವಾಗಿ ಮೂವತ್ತ ಒಂದು ವರ್ಷಗಳಿಂದ ಕಂಬಳಕೂಟವನ್ನು ನಡೆಸಿಕೊಂಡು ಬಂದು ಈ ವರ್ಷ ಮೂವತ್ತೆರಡನೇ ವರ್ಷದ ಕಂಬಳಕೂಟ ನಡೆಸ್ತಿದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಿದೆ. ಸುಮಾರು ಮೂವತ್ತೊಂದು ವರ್ಷಗಳಿಂದಲೂ ಈ ಒಂದು ಕಂಬಳಕೂಟದ ಗೌರವಾಧ್ಯಕ್ಷರಾಗಿ ಮಾಜಿ ಶಾಸಕರಾದ ಶ್ರೀ ಕೆ ವಸಂತ ಬಂಗೇರವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿದ್ದರು. ಕಂಬಳದ ಎಲ್ಲ ಒಂದು ಶಕ್ತಿಯಾಗಿದ್ದರು. ಅವರು ಈ ಈ ಬಾರಿಯ ಕಂಬಳಕೂಟದಲ್ಲಿ ಇಲ್ಲ. ಒಂದು ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿದೆ ಎನ್ನುವ ಒಂದು ಅವರ ಹತ್ರ ಆಶೀರ್ವಾದ ಆಶೀರ್ವಾದವನ್ನು ಬೇಡುತ್ತಾ ಈ ಬಾರಿಯ ಕಂಬಳಕೂಟದಲ್ಲಿ ಕಂಬಳಕೂಟವು ನಮ್ಮ ಯುವ ನಾಯಕರಾದಂತಹ ರಕ್ಷಿತ್ ಶಿವರಾಮ್ರವರ ಗೌರವ ಅಧ್ಯಕ್ಷತೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಲಿದೆ ನಡೆಯಲಿದೆ. ಅದರ ಎಲ್ಲ ಪೂರ್ವಭಾವಿ ಕೆಲಸಗಳು ಕೂಡ ಶೇಕಡ ತೊಂಬತ್ತು ಭಾಗ ಎಲ್ಲ ಮುಗ್ದಿದ್ದು, ಇನ್ನು ನಾವು ಕಂಬಳ ವಿಜೃಂಭಣೆಯಿಂದ ಜರುಗುವ ಒಂದು ಪೂರ್ವ ಎಲ್ಲ ಪೂರ್ವ ತಯಾರಿಯಲ್ಲಿ ಇದ್ದೇವೆ. ಅದೇ ರೀತಿ ಈ ಬಾರಿಯ ಕಂಬಳಕೂಟದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು ಆಗಮಿಸಲಿದ್ದಾರೆ. ಅದೇ ರೀತಿ ನಮ್ಮ ಉಸ್ತುವಾರಿ ಸಚಿವರು ಆಗಿರುವಂಥ ದಿನೇಶ್ ಗುಂಡೂರಾವ್ ಸರ್ ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ರವರು ಕೂಡ ಈ ಒಂದು ಕಂಬಳಕೂಟಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಈ ಕಂಬಳದಲ್ಲಿ ಈ ಬಾರಿ ವಿಶೇಷತೆಗಳನ್ನು ಆ ಒಂದು ನೀಡ್ ಜನರಿಗೆ ನೀಡಬೇಕಂತ ನಮ್ಮ ಯುವ ನಾಯಕರಾದ ರಕ್ಷಿತ್ ಶಿವರಾಮ್ರವರ ಒಂದು ಆಲೋಚಿಸಿದ್ದು, ಇದರ ಅಂಗವಾಗಿ ನಮ್ಮ ಈ ಒಂದು ಫಲ್ಗುಣಿ ನದಿಯಲ್ಲಿ ಈ ಬಾರಿ ಪ್ರಪ್ರಥಮ ಬಾರಿಗೆ ಒಂದು ಪುತ್ತೂರಿನ ರಿವರ್ ಕ್ವೀನ್ ಸಂಸ್ಥೆಯವರು ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಿದ್ದಾರೆ. ಇದು ಕೂಡ ವಿಶೇಷವಾಗಿ ಮನರಂಜನೆ ಆಗಲಿದ್ದು, ಅದರ ಅದರೊಂದಿಗೆ ಕಾರಂಜಿಯ ಒಂದು ಕಾರಂಜಿಯ ವ್ಯವಸ್ಥೆಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಅದೇ ರೀತಿ ನಮ್ಮ ಸ್ಟಾಲ್ಗಳಲ್ಲಿ ವಿಶೇಷವಾದಂಥ ವೈವಿಧ್ಯಮಯವಾದ ಖಾದ್ಯಗಳ ಒಂದು ಸ್ಟಾಲ್ಗಳು ಕೂಡ ಇದ್ದು, ಇದು ಕೂಡ ಕಂಬಳಾಭಿಮಾನಿಗಳನ್ನು ಮನಸೂರೆಗೊಳ್ಳಲಿದೆ ಎಂದು ತಿಳಿಸಲು ನಾನು ತುಂಬ ಸಂತೋಷ ಪಡ್ತಿದ್ದೇನೆ. ಅದೇ ರೀತಿ ಚಲನಚಿತ್ರ ನಟ ನಟಿಯರು, ಖ್ಯಾತ ಗಾಯಕರು ಕೂಡ ಈ ಒಂದು ಕಂಬಳಕೂಟಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ಈ ಬಾರಿಯ ಕಂಬಳಕೂಟಕ್ಕೆ ಕೋಣಗಳನ್ನು ಕಟ್ಟಲಿಕ್ಕೆ ಒಂದು ಜಾಗದ ಅಭಾವವಿದ್ದು, ಅದನ್ನು ನಮ್ಮ ಕತ್ತೋಡಿಯ ದಿವಂಗತ ಅರ್ಕ ಕೀರ್ತಿ ಮುದ್ಯ ಇವರ ಮಕ್ಕಳು ಮತ್ತು ಕುಟುಂಬಸ್ಥರು ನಮಗೆ ಈ ಒಂದು ಕಂಬಳಕೂಟ ಆಯೋಜಿಸಲು ನೀಡಿದ್ದಾರೆ. ಸುಮಾರು ಐದು ಎಕರೆ ಜಾಗದಲ್ಲಿ ಕಂ ಕಂಬಳ ಕೋಣಗಳನ್ನು ಕಟ್ಟಲಿಕ್ಕೆ ಜಾಗವನ್ನು ನೀಡಿದ್ದಾರೆ. ನಾನು ವಿಶೇಷವಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಪಾರ್ಕಿಂಗ್ ವ್ಯವಸ್ಥೆ ವ್ಯವಸ್ಥೆ ಇರ್ಬೋದು, ವಿ ಐ ಪಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕೂಡ ನಾವು ಮಾಡಿದ್ದೇವೆ. ನಮ್ಮ ಸುಮಾರು ಒಂದು ಇನ್ನೂರರಷ್ಟು ಸ್ವಯಂ ಸೇವಕರು ಕೂಡ ಕಂಬಳದ ಯಶಸ್ವಿಗೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ಒಂದು ಮನರಂಜನೆ ಕಾರ್ಯಕ್ರಮಗಳು ಕೂಡ, ಮನರಂಜನೆ ಅಂದರೆ ನಾ ಬೋಟಿಂಗ್ ವ್ಯವಸ್ಥೆ ಎಲ್ಲ ನಡೆಯಲಿದೆ. ಎಲ್ಲ ಕಂಬಳಾಭಿಮಾನಿಗಳು ಎಲ್ಲರೂ ಕೂಡ ಆಗಮಿಸಬೇಕು. ಅದೇ ರೀತಿ ಎಲ್ಲ ಸುವ್ಯವಸ್ಥೆಯೊಂದಿಗೆ ಸಿದ್ಧಗೊಂಡಿರುವಂಥ ಈ ಒಂದು ಕಂಬಳಕೂಟಕ್ಕೆ ಎಲ್ಲ ಕೋಣಗಳ ಯಜಮಾನರು ಕೂಡ ಆಗಮಿಸಬೇಕು, ಕೋಣಗಳೊಂದಿಗೆ ಆಗಮಿಸಬೇಕು ಎಂದು ನಾನು ಈ ಸಂದರ್ಭದಲ್ಲಿ ವಿನಂತಿಪಡಿಸ್ತಿದ್ದೇನೆ.
ಎಸ್, ಇದು ಕಂಬಳ ಸಮಿತಿ ಅಧ್ಯಕ್ಷರಾಗಿರುವಂತಹ ನಿತೀಶ್ ಎಚ್ ಕೋಟ್ಯಾನ್ ಅವರ ಕಾರ್ಯಕ್ರಮದ ಬಗ್ಗೆ ನೀಡಿರುವಂತಹ ಮಾಹಿತಿ ಆಗಿತ್ತು. ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಬನ್ನಿ. ಮಾರ್ಚ್ ಮೂವತ್ತನೇ ತಾರೀಕು ಈ ಕಾರ್ಯಕ್ರಮ ನಡಲಿಕ್ಕೆ ಇರುವಂಥದ್ದು. ಹಾಗಾಗಿ ಕಾರ್ಯಕ್ರಮ ಕೂಡ ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ರಾಕೇಶ್ ಜೊತೆ ಸಂತೋಷ್ ಪ್ರಿಯಾಂಕ, ಧ್ವನಿ ನ್ಯೂಸ್, ಬೆಳ್ತಂಗಡಿ. ವೇಣೂರು ಪೆರ್ಮುಡ ಮೂವತ್ತ ಎರಡನೇ ವರ್ಷದ ಸೂರ್ಯಚಂದ್ರ ಜೋಡುಕರೆ ಕಂಬಳ ಮಾರ್ಚ್ ಮೂವತ್ತನೇ ತಾರೀಕಿಗೆ ನಡಲಿಕ್ಕೆ ಇರುವಂಥದ್ದು. ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ಕೂಡ ಈ ಒಂದು ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಗೌರವಾಧ್ಯಕ್ಷರಾಗಿರುವಂತಹ ರಕ್ಷೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಎಷ್ಟು ಖುಷಿ ಆಗ್ತಾ ಇದೆ ಮೂವತ್ತ ಎರಡನೇ ವರ್ಷದ ಒಂದು ಕಂಬಳ ಕಾರ್ಯಕ್ರಮ, ರಾಜ್ಯದ ಮುಖ್ಯಮಂತ್ರಿಗಳು ಸಚಿವರು ಬರ್ತಾ ಇದ್ದಾರೆ, ಚಲನಚಿತ್ರ ನಟ ನಟಿಯರು ಬರ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಬಹಳ ಸಂತೋಷದ ವಿಚಾರ. ಈ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧವಾದ ವೇಣೂರು ಪೆರ್ಮುಡ ಜೋಡುಕೆರೆ ಕಂಬಳ ಈ ಬಾರಿ ಮೂವತ್ತೆರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡಿದೆ. ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ವಸಂತ್ ಬಂಗೇರರವರು ಸರಿಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಯಾವ ಕಾಲಘಟ್ಟದಲ್ಲಿ ಜಿಲ್ಲೆಯಲ್ಲಿ ಐದು ಹತ್ತು ಕಂಬಳ ಇತ್ತೋ ಆ ಕಾಲಘಟ್ಟದಲ್ಲಿ ಇದಕ್ಕೆ ಒಂದು ಚಾಲನೆಯನ್ನು ಕೊಟ್ಟು ಸುದೀರ್ಘವಾಗಿ ಮೂವತ್ತ ಒಂದು ವರ್ಷದ ತನಕ ಅವರ ಮಾರ್ಗದರ್ಶನ, ಅವರ ನೇತೃತ್ವ, ಅವರ ಸಲಹೆಗಳ ಮುಖಾಂತರ ಈ ಕಂಬಳ ನಡೀತಾ ಬರ್ತಾ ಇತ್ತು. ನನ್ನ ಸೌಭಾಗ್ಯ ಈ ಬಾರಿ ಈ ಕಂಬಳಕ್ಕೆ ನನ್ನನ್ನು ಎಲ್ಲರೂ ಸೇರಿ ಗೌರವಾಧ್ಯಕ್ಷನಾಗಿ ಮಾಡಿದ್ದಾರೆ. ಸೂರ್ಯಚಂದ್ರ ಕಂಬಳ ಈ ಜಿಲ್ಲೆಯ ಒಂದು ಇತಿಹಾಸ ಪ್ರಸಿದ್ಧವಾದ ಕಂಬಳ. ಈ ಬಾರಿ ಕಂಬಳಕ್ಕೆ ಒಂದು ನೂರೈವತ್ತು ಕೋಣಗಳಿಗಿಂತ ಹೆಚ್ಚು ಕೋಣಗಳು ಬರುವ ನಿರೀಕ್ಷೆ ಇದೆ. ಇದೊಂದು ಸೌಹಾರ್ದತೆಯ ಕಂಬಳ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಂಬಳಕ್ಕೆ ಯುಗಾದಿಯ ದಿನ ಈ ಕಂಬಳ ಈ ಬಾರಿ ಬಂದಿದೆ. ಯುಗಾದಿಗೆ ತುಳುನಾಡ ಸಂಸ್ಕೃತಿಯ ಪ್ರಕಾರ ಎಲ್ಲ ಮಾನ ಮರ್ಯಾದೆಗಳನ್ನ ಕೊಟ್ಟು ಆ ಕಂಬಳದ ಕೋಣಗಳನ್ನು ನಾವು ನಾವು ಅಲ್ಲಿಗೆ ಆಹ್ವಾನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ತಂಡಕ್ಕೂ ಒಂದು ವಿಶೇಷವಾದ ಉಡುಗೊರೆಯನ್ನ ಕೂಡ ಯುಗಾದಿ ಪ್ರಯುಕ್ತ ನಾವು ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದೇವೆ. ಇದು ಈ ಬಾರಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಪ್ರತಿ ಸತಿ ವೇಣೂರು ಪೆರ್ಮುಡ ಕಂಬಳ ಅಂತ ಹೇಳಿದ್ರೆ ಸ್ಥಳದ ಅಭಾವ ಅಂತಾನೆ ಹೇಳ್ತಾ ಇದ್ರು. ಆದ್ರೆ ನಮ್ಮ ಎಲ್ಲ ಬಳಗದ ತಂಡದವರು ಅಕ್ಕಪಕ್ಕದವರ ಸಹಾಯದಿಂದ ಒಂದು ಏಳೂವರೆ ಎಕರೆ ಜಾಗ ಜಾಗವನ್ನ ಸ್ವಚ್ಛಗೊಳಿಸಿ ಅಲ್ಲಿ ಕಂಬಳದ ಕೋಣಗಳನ್ನು ಕಟ್ಟಲಿಕ್ಕೆ ಒಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನ ಈ ಬಾರಿ ಮಾಡಿದ್ದಾರೆ. ಕಾರಂಜಿಯ ವ್ಯವಸ್ಥೆ, ಫಲ್ಗುಣಿ ನಡಿ ನದಿ ತೀರದಲ್ಲಿ ನಡೆಯುವಂತಹ ಈ ಕಂಬಳದಲ್ಲಿ ಆ ಫಲ್ಗುಣಿ ನದಿಗೆ ಒಂದು ಕಾರಂಜಿಯ ವ್ಯವಸ್ಥೆಯನ್ನ ಕೂಡ ಈ ಬಾರಿ ಮಾಡಲಿದ್ದೇವೆ. ಬೋಟಿಂಗ್ ವ್ಯವಸ್ಥೆ, ಏನು ನಮ್ಮ ಮಹಿಳೆಯರು, ಮಕ್ಕಳು ಕುಟುಂಬ ಸಮೇತರಾಗಿ ಬರ್ತಾರೆ, ಅವರಿಗೆ ಆ ನದಿಯಲ್ಲಿ ಈ ಬಾರಿ ಬೋಟಿಂಗ್ ವ್ಯವಸ್ಥೆಯನ್ನ ಕೂಡ ಮಾಡಿದ್ದೇವೆ. ರಿವರ್ ಕ್ವೀನ್ ಪುತ್ತೂರು ಎಂಬ ಸಂಸ್ಥೆಯವರು ಈ ಬಾರಿಯ ಬೋಟಿಂಗ್ ಅನ್ನ ಅಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ಮಳಿಗೆಗಳು ಕೂಡ ಆಹಾರ ಮತ್ತು ವಸ್ತು ಮಳಿಗೆಗಳು ವಿಶೇಷವಾದ ಗ್ರಾಮೀಣ ಸೊಗಡನ್ನ ಹೊಂದಿರುವಂತಹ ಮಳಿಗೆಗಳನ್ನ ಈ ಬಾರಿ ಅಲ್ಲಿ ಎಲ್ಲ ಮಳಿಗೆಗಳನ್ನ ಆಯೋಜನೆ ಮಾಡಿದ್ದೇವೆ. ನಾನು ನಿಮ್ಮ ಮುಖಾಂತರ ಮಹಾ ಜನರಲ್ಲಿ ಕೇಳೋದು, ಬೆಳ್ತಂಗಡಿಯಲ್ಲಿ ಈ ಈ ವರ್ಷ ನಡೆಯುವಂತ ಏಕೈಕ ಕಂಬಳ ಇದು. ಆ ಬೇಸಿಗೆ ರಜೆ ಎಷ್ಟು ಮಕ್ಕಳಿಗೆ ಪ್ರಾರಂಭ ಆಗಿದೆ. ಮಹಿಳೆಯರು ಕೂಡ ಸಾಯಂಕಾಲದ ಕ ಸಮಯ ಆಗಿರೋದ್ರಿಂದ ಮಹಿಳೆಯರು ಕೂಡ ಆಸಕ್ತಿಯಿಂದ ಬರ್ ಬರ್ತಾರೆ. ಅದಾದ ನಾವು ಕೂಡ ಈಗ ಈ ಬಾರಿ ಮಹಿಳೆಯರಿಗೆ ವಿಶೇಷವಾದ ಗ್ಯಾಲರಿಯ ವ್ಯವಸ್ಥೆಯನ್ನು ಕೂಡ ಪ್ರತಿ ವರ್ಷದ ರೀತಿಯಲ್ಲಿ ಈ ಬಾರಿ ಕೂಡ ಮಾಡಿದ್ದೇವೆ. ಆದ್ರಿಂದ ಕುಟುಂಬ ಸಮೇತರಾಗಿ ನೀವು ಆ ಕಂಬಳಕ್ಕೆ ಬರಬೇಕು, ಬಂದು ಅಲ್ಲಿಯ ಗ್ರಾಮೀಣ ಸೊಗಡನ್ನ ನೀವು ಅನುಭವಿಸ್ಬೇಕು. ಎಲ್ಲೋ ಟಿವಿಲಿ ಲೈವ್ ನೋಡ್ತೀರಾ, ಅಲ್ಲಿ ಅಲ್ಲಿ ನೋಡೋದಕ್ಕಿಂತ ಆ ಭಾಗಕ್ಕೆ ಬಂದು ನೀವು ನೋಡ್ಬೇಕು ಅಂತ ನಾನು ವಿಶೇಷವಾಗಿ ಮನವಿಯನ್ನ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ. ನಮ್ಮ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಫರೀದ್ ರವರು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಿದ್ದಾರೆ. ಅದಾದ ನಂತರ ದಿನೇಶ್ ಗುಂಡೂರಾವ್ ಅವರು, ಮಾನ್ಯ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಿದ್ದಾರೆ. ವಿಶೇಷ ಆಕರ್ಷಣೆ ಈ ಬಾರಿ ಸಂತೋಷ್ ಲಾಡ್ರವರು, ಒಂದು ಯುವ ನಾಯಕ, ಮಾನ್ಯ ಕರ್ನಾಟಕ ಸರ್ಕಾರದ ಮಾನ್ಯ ಶಾ ಸಚಿವರು, ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ಲವರು ನನ್ನ ಯುಗಾದಿಯನ್ನ ಈ ಬಾರಿ ನಾನು ಬೆಳ್ತಂಗಡಿಯಲ್ಲಿ ನಾನು ಆಚರಣೆ ಮಾಡ್ತೇನೆ, ಕಂಬಳದ ಕೋಣಗಳ ಜೊತೆ ನಾನು ಆಚರಣೆ ಮಾಡ್ತೇನೆ ಅನ್ನುವ ಸಂದೇಶವನ್ನ ಕೊಟ್ಟಿದ್ದಾರೆ. ಕಡ್ಡಾಯವಾಗಿ ಬರ್ತೇನೆ ಅನ್ನುವ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಇದು ಇದರ ಇದರ ನಂತರ ನಮ್ಮ ಸಹಕಾರ ರತ್ನ doctor M N Rajendra Kumar ಅವರು, ಎಲ್ಲ ಸಚಿವರುಗಳು, ಶಾಸಕರು, ಮಾಜಿ ಶಾಸಕರುಗಳು, ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು, ಈ ರೀತಿ ಹತ್ತು ಹಲವು ಗಣ್ಯರು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಿದ್ದಾರೆ. ಇದರೊಂದಿಗೆ ಬೇರೆ ಬೇರೆ ವಲಯದಲ್ಲಿ ಸಾಧನೆಯನ್ನ ಮಾಡಿದಂತ ಗೌರವಾನ್ವಿತರು, ಧಾರ್ಮಿಕ ಸಂಸ್ಥೆಗಳಲ್ಲಿ ಸಾಧನೆ ಮಾಡಿದಂಥವ್ರು, ಕ್ರೀಡಾ ಸಂಸ್ಥೆಯಲ್ಲಿ ತುಳುನಾಡು, ತುಳು ಸಂಸ್ಕೃತಿ, ಭಾಷೆಗೆ ದುಡಿದಂಥವ್ರು ಎಲ್ಲರಿಗೂ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಅವರೆಲ್ಲರೂ ಈ ಕಂಬಳಕ್ಕೆ ಬರ್ತಾರೆ.
ತಮ್ಮ ಮುಖಾಂತರ ಹೇಳುವುದೇನಂತ ಹೇಳಿದ್ರೆ, ಕಂಬಳದ ಈ ಬಾರಿಯ ವೇಳಾಪಟ್ಟಿಯಲ್ಲಿ ಇದು ಇನ್ನ ಎರಡು ಕಂಬಳ ಮಾತ್ರ ಬಾಕಿ ಇದೆ. ಇದು ಇನ್ನು ಅಕೇರಿಯ ಕಂಬಳಕ್ಕೆ ನಾವು ಈಗಾಗಲೇ ಬಂದಿದ್ದೇವೆ. ಅತಿ ಹೆಚ್ಚು ಜನ ಬಂದು ಈ ಕಂಬಳಕ್ಕೆ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ವಿಶೇಷ ಆಕರ್ಷಣೆಯಾಗಿ ಯಾರಾದರೂ ಸ್ಟಾರ್ ನಟರು ಬರ್ತಾ ಇದ್ದಾರಾ ಹೇಗೆ ಅಂತ ಯೋಚನೆ ಆಗಿದೆಯಾ?
ಬಹಳಷ್ಟು ಜನ ಆಹ್ವಾನ ಮಾಡಿದ್ದೇವೆ. ಯುಗಾದಿ ಹಬ್ಬ ಇರೋದ್ರಿಂದ ಆ ಸ್ಟಾರ್ ನಟರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಎಲ್ಲರಿಗೂ ಆಹ್ವಾನವನ್ನ ನಾವು ಖಂಡಿತವಾಗ್ಲೂ ಕೊಟ್ಟಿದ್ದೇವೆ. ತುಳು ತುಳು ಚಿತ್ರ ರಂಗದಲ್ಲಿ ಕೆಲಸ ಮಾಡ್ತಿರುವಂತ ಒಂದಷ್ಟು ನಟರನ್ನ ಮತ್ತು ತುಳು ಸಂಸ್ಕೃತಿಯಲ್ಲಿ ಕೆಲಸ ಮಾಡ್ತಿರುವಂತ ಒಂದಷ್ಟು ನಟರನ್ನ ನಾವು ಈ ಬಾರಿ ಆಹ್ವಾನವನ್ನ ಮಾಡಿದ್ದೇವೆ.
ಇನ್ನು ವಿಶೇಷವಾಗಿ ನಿಮ್ಮ ಕಡೆಯಿಂದ ಎಲ್ಲ ಯಜಮಾನರುಗಳಿಗೆ, ಬರುವಂತ ಯಜಮಾನರುಗಳಿಗೆ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಈ ಬಾರಿ ನಾನು ಮೊದಲೇ ಹೇಳದೆ, ಇದು ಈ ಬಾರಿ ಇದು ಸೌಹಾರ್ದತೆಯ ಕಂಬಳ. ಇಲ್ಲಿ ನಮ್ಮ ಕಂಬಳವನ್ನ ಪ್ರಾರಂಭ ಮಾಡುವಂತವರು ನಮ್ಮ ಅಜಿಲ ಸೀಮೆಯ ಅರಸರಾದಂಥ ತಿಮ್ಮಣ್ಣ ಅರಸರಾದಂಥ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ್ರವರು, ನಮ್ಮ ಪೃಥ್ವಿ ಸಾನಿಕ್ರಮ್ರವರು ಇರ್ತಾರೆ. ಅದರೊಂದಿಗೆ ಫಾದರ್ ಪೀಟರ್ ಅರ ನರಾನ, ನಮ್ಮ ವೇಣೂರು ಚರ್ಚಿನ ಧರ್ಮಗುರುಗಳು, ಕೆ ಎಂ ಹನೀಫ್ ಸಕಾಫಿ ಅವರು ಬಂಗೇರ್ಕಟ್ಟೆ ಇಲ್ಲಿಯ ಧರ್ಮಗುರುಗಳು, ಮತ್ತು ವಿಗಾರ್ ಜನರಲ್ ರವರು ಕೂಡ ಈಗ ಕಾರ್ಯಕ್ರಮಕ್ಕೆ ಬರ್ತಾರೆ. ಸೌಹಾರ್ದತೆ ಅಂತ ಹೇಳಿದ್ರೆ ಯುಗಾದಿ ಒಂದು ದಿವಸ ಯುಗಾದಿ, ಇನ್ನೊಂದು ದಿವಸ ರಂಜಾನ್ ಇರೋದ್ರಿಂದ ಇದು ಸೌಹಾರ್ದತೆಯ ಕಂಬಳ. ಆದ್ರಿಂದ ಎಲ್ಲರಿಗೂ ಅವ ಆ ಕಂಬಳದ ಒಂದು ಹಬ್ಬದ ವಾತಾವರಣ ಅಲ್ಲಿ ನಿರ್ಮಾಣ ಆಗುತ್ತೆ. ಆದ್ರಿಂದ ಅವರಿಗೆ ತುಳುವ ಸಂಸ್ಕೃತಿಯಲ್ಲಿ ಏನು ನಮಗೆ ಹಣ್ಣು ಹಂಪಲು ಕೊಡೋದಾಗಿರ್ಬೋದು ಅಥವಾ ಸಿಯಾಳಗಳನ್ನ ಕೊಡೋದಾಗಿರ್ಬೋದು, ಇದನ್ನ ಕೊಟ್ಟು ಅವ್ರನ್ನ ಸ್ವಾಗತವನ್ನ ಮಾಡ್ತೇವೆ. ವಿಶೇಷತೆ ಅಂದ್ರೆ ಒಂದು ಉಡುಗೊರೆಯನ್ನ ಕೂಡ ಅವರಿಗೆ ಇದ್ರ ಜೊತೆ ಕೊಟ್ಟು ಎಲ್ಲರನ್ನೂ ಅಲ್ಲಿ ಅಲ್ಲಿಗೆ ಬರ್ಮಾಡ್ಕೊಳ್ಳಿಕ್ಕಿದ್ದೇವೆ.
ಎಸ್, ಇದು ಕಂಬಳ ಸಮಿತಿಯ ಗೌರವಾಧ್ಯಕ್ಷರಾಗಿರುವಂತಹ ರಕ್ಷಿಶ್ ಅವರ ಮಾತಾಗಿತ್ತು. ನೀವು ಕೂಡ ಮಾರ್ಚ್ ಮೂವತ್ತನೇ ತಾರೀಕು ನಡೆಯುವಂತಹ ಸೂರ್ಯಚಂದ್ರ ಜೋಡ್ ಜೋಡುಕರೆ ಕಂಬಳಕ್ಕೆ ನೀವು ಕೂಡ ಬನ್ನಿ ಅಂತ ಹೇಳ್ತಾ, ಕ್ಯಾಮರಾಮನ್ ರಾಕೇಶ್ ಜೊತೆ ಸಂತೋಷ್ ಬೆಂಕ್ಯ, ಧ್ವನಿ ನ್ಯೂಸ್, ಬೆಳ್ತಂಗಡಿ.